ಅಲ್ಲ, ಇದ್ದಕ್ಕಿದ್ದಾಗ ಎಲ್ಲಿ ಹೊಂಟೋಗಿದ್ರಿ ನೀವು? ಒಂದು ಮಾತನ್ನು ಹೇಳ್ದಂಗೆ ಹೋಗಿದ್ರಿ. ಇಲ್ಲ ಎಲ್ಲ ಹುಡ್ಕಾಡ್ತಾ ಕುಂತಿದ್ರು. ಎಲ್ಲಿಗೆ ಹೋಗಿದ್ರಿ?
ಓ, ನಿಮ್ಮ ತಂಗಿ ನೋಡ್ಕೊಬರೋದ ಅನ್ಕ ಹೋಗಿದೆ ಕನತ್ಕಮ್ಮ ಮೈಸೂರಿಗೆ.
ಓ, ಚೆನ್ನಾಗಿದ್ದಾಳ ನವ್ಯ? ಗಂಡ ಎಲ್ಲ ಚೆನ್ನಾಗಿದ್ದಾರ? ಮಗ ಎಲ್ಲವ?
ಹ್ಞೂ, ಎಲ್ಲ ಚೆನ್ನಾಗವ್ರೆ.
ಅದೇ ಅಲ್ಲೋ ಕೂತಿದ್ದಾಳಂತೆ. ಬರ್ಬೇಕಾದ್ರೆ ಕರ್ಕ ಬರೀವ್ರಿ.
ನಾಳೆಗೆ ಬಂದಾಳಂತಪ್ಪ.
ನಾಳೆಗೆ ಬಂದಾಳಂತ. ಸರಿ, ಯಾರ ಜೊತೆ ಹೋಗಿದ್ರಿ?
ಗೋವಿಂದ ಹೋಯ್ತಿಲ್ಲ ಕನತ್ಕಮ್ಮ, ಅವ್ನು ಕುಟ್ಟು ಹೋಗಿದೆ. ಅಲ್ಲ ಕನತ್ಕಮ್ಮ, ಇವ್ರಿಗೆ ಏನು ಬುದ್ಧಿ ಇಲ್ವಾ ಇವಳಿಗೆ? ನವ್ಯ ಅನ್ಗೂ ನವ್ಯಂಗಣ್ಣಂಗುವೆ ನಿಮ್ಮ ತಂಗಿಗುವೆ. ಅವಳನ್ನ ಯಾಕೆ ಕರ್ಕೊಬಂದು ಮನೆ ಒಳಗೆ ಕಿತ್ಕೊಂಡಿದ್ದರು? ಉಸಿ ಕೋಪತ್ತಲ್ಲ ಕನತ್ಕಮ್ಮ. ನಿಜಕ್ಕೂ ಗೋವಿಂದನ್ಗೆ ಹೇಳ್ಬಿಟ್ಟು ಚಂದಾಗಿ ಉಗ್ಸಾಕ್ಬಿಡೋಣ ಅನ್ಸ್ಬಿಟ್ಟದ ನನಗೆ. ಅಲ್ಲ, ಅವಳು ಬುದ್ಧಿ ಕಂಡು ಕಂಡುವೆ ಅದು ಹೆಂಗೆ ಮನೆ ಒಳಗೆ ಕರ್ಕೊಂಬಂದು ಇಸ್ಕೊತಿದಾರು? ಅವಳಿಂದ ನೆಮ್ಮದಿ ಸಿಕ್ಕಿತದ ಇಷ್ಟು ವರ್ಷ ಆದ್ರೂ ತಾನೇ? ಒಂದು ದಿವಸ ಒಂಚೂರು ನೆಮ್ಮದಿಯಾಗಿರಕ್ಕಿಲ್ಲ, ಗತಿ ಇಲ್ಲ. ಏನು ಗೊತ್ತಾಕಿಲ್ವಾ ಯಾವ ಥರ ಇರಬೇಕು ಬಿಡ್ಬೇಕು ಅಂತ ನಿಮ್ಮ ತಂಗಿಗೆ? ಒಳ್ಳೆ ಕುಚ್ಚೆಷ್ಟೇ ಆಡ್ತಾಳೆ ಸಣ್ಣ ಮಕ್ಳು ಆಡಂಗೆ. ಎಲ್ಲಾರೇ ಕಂಡಾಕ್ಷಣ ಉಗ್ದಿ ಓಡಿಸ್ತಾನೆ ಬಿಟ್ಟು ಅವ್ಳ ನಂಗೆ ನಗಿತಾ ಮಾತಾಡ್ಕೊಂಡು ಅವಳೆ.
ಏನಂಗಂದಿರಿ?
ಏ ಲಾತನ ಮನೇಲಿ ಇರ್ಸ್ಕೊಂಡವ್ರು ಕರ್ಕೊಬಂದಿ ಅಂದರೆ.
ಲತುನ ಎಲ್ಲಿದ್ಲಂತೆ?
ಆಲೆ 3 ತಿಂಗಳಾಗಿದ್ದದಂತೆ ಬಂದಿ ಕನತ್ಕಮ್ಮ. ನೋಡಿ, ಯಾರಿಗಾರು ಒಂದು ಸುಳ್ಳು ಕೊಟ್ಟಿದ್ದಾಳ ನವ್ಯ. ಹಾಂ, ಹಿಂಗೂ ಬುದ್ಧಿ ಕಲ್ತಾರ ಮಕ್ಕಳು. ಏನು ಮಾಡಕ್ಕೆ ಅವಳಿಂದ ಏನು ಉಪಯೋಗ ಇವ್ರಿಗೆ? ಏನು ನನ್ನ ಸಾವತಿ ಮಕ್ಕಳು ಅಂದ್ಬಿಟ್ಟು ಏನು ಬೇಕಾದಾಗ ನೋಡ್ಕೊತಿದ್ದಾರೆ? ನೋಡ್ಕೊತಿಲ್ಲ ಇವಳು. ಯಾರು ಲತಾ ಐಕ್ಳು ಕಂಡ್ರೆ ಏನು ಆಸೆ ಆಗಿದ್ಲ? ಇವಳನ್ನ ಕರ್ಕೊಂಡೋಗಿ ಇರ್ಸ್ಕೋಬೇಕು ಅನ್ನೋದೇನಿತ್ತು? ಎಲ್ಲಾರು ಸಾಯ್ಲೇಳು, ಮಾನ ಮರ್ಯಾದೆ ಕಳ್ದುಟ್ಟೋದ್ಲು. ನಾವೇನು ಚೆನ್ನಾಗಿ ನೋಡ್ಕೊಳ್ದಾನೆ ಇದ್ವಾ? ಏನು ನಿನ್ನ ಗಂಡನೆ ತರ್ಸ್ಕೋಬೇಕು, ನಿನ್ನ ಗಂಡ ಕಡೆ ತರ್ಸ್ಕೊಂಡ್ ತಿನ್ನವ ಉಣ್ಣವ ಸೋಕಿ ಮಾಡವ ಅಂತಿದ್ವಾ? ಪಾಪ ಮಾದೇವ ತಂದ್ಕೊಡ್ತಿತ್ತಿಲ್ವಾ? ಅಷ್ಟು ಚೆನ್ನಾಗಿ ನೋಡ್ಕೊತಿದ್ರು ಇವಳು ಗಂಡನ ಬೇರೆ ಪೂಸಿ ಮಾಡ್ಕೊಂಡು ಬೇರೆ ಕರ್ಕೊ ಹೋದ್ಲು. ಅಲ್ಲಿಂದ ಹೋಗಿ ಏನಾರು ರಗ್ಲೆ ರಾಮಾಯಣ ಮಾಡ್ಕೊಂಡು ಆ ಫೋಟೋ ಪಾಠ ಅನ್ಕೊಂಡು ಹೊಡ್ಸ್ಕೊಂಡು ಅವನ ಯಾವನ ಕೈಲು ಅದು ದೊಡ್ಡದು ಇದಾಯ್ತು. ಏನು ಬುದ್ಧಿ ಬೇಡವತ್ಕಮ್ಮ ಇವ್ರಿಗೆ? ಬುದ್ಧಿ ಬೇಡವ ಇವಳಿಗೆ?
ಬುದ್ಧಿದ್ರಂಗ ಆಯ್ತಿತ. ಎಲ್ಲಿದ್ಲಂತೆ, ಯಾತಾವಿದ್ಲಂತೆ, ಅವಳೇ ಬಂದ್ಲಂತ?
ಬಂದ್ಲತ್ತೆ ಅವಳೆಯ. ಬಂದ ತಕ್ಷಣ ಇವ್ರು ಸೇರ್ಸ್ಕೊಂಡು ಕುಂತವ್ರಲ್ಲ ಅತ್ಕಮ್ಮ. ಹಿಂಗಾದ್ರೆ ಚಂದ ಬತ್ಕಮ್ಮ ಹೇಳ್ತಿರಲ್ಲ ನೀವು. ಅವಳಿಂದ ಮಾನ ಮರೋದಿ ಹೋಯ್ತು. ಒಂದಲ್ಲ ಅಂತ 10 ಸತಿ ಸಂಸಿವಿ, ಇನ್ನೂ ಎಷ್ಟು ಸತಿ ಸಂಸಕ್ಕದ್ದು? ನಿಮ್ಮ ತಂಗಿಗೆ ಬುದ್ಧಿ ಬೇಡವಾ? ಇವಳು ಸೇರ್ಸ್ಕೊಂಡು ಕೂತಾಳಲ್ಲ ಮನೆ ಒಳಗೆ ಅವಳನ್ನ.
ಆಯ್ತು, ಸುಮ್ಮನೆ. ಇನ್ನೇನು ಮಾಡೋಕ್ಕಾಗದು? ಇನ್ನೇನು ಮಸ್ತ್ ಸೋತಿ ತಪ್ಪಾಯ್ತು ಅನ್ಕೊ ಬಂದಾಗ ಇನ್ನೇನು ಮಾಡೋಕ್ಕಾಗದು ಹೇಳಿ? ಏನೋ ಅನ್ಕೊಂಡು ಹೇಳ್ಕೊಂಡು ಬಂದಿರಬೇಕು. ಇರಲಿ ಸುಮ್ಕಿರಿ. ಅಲ್ಲ, ತಿರ್ಗಾ ನೀವು ಹಂಗೆ ಅಂತೀರಲ್ಲ, ಏನೋ ಒಂದು ಒಳ್ಳೇದಾಗಲಿ ಸುಮ್ಕಿರಿ. ಈಗ ನನ್ನ ತಂಗಿಗೇನು ಗೊತ್ತಾಗಕ್ಕಿಲ್ವಾ? ಹಾಂ, ಗೊತ್ತಾಯ್ತು ಹೇಳಿ ನಿಂಗೆ ಎಲ್ಲ ಗೊತ್ತಾಯ್ತದೆ ಕತೆ. ಅವಳು ಸುಮ್ಮನಾಗವಳೆ ಅಂದರೆ ಸರಿಯಾಗದೆ ಅಂತ ಅರ್ಥ. ತಪ್ಪು ಮಾಡ್ತಾರೆ ಮನ್ಸ, ಯಾರು ತಪ್ಪು ಮಾಡ್ತಾನೆ ಸಾಸಗಳು ಯಾರು ಇರೋಕ್ಕಿಲ್ಲ. ಸರಿಯಾಗಿ ತಿದ್ದು ನಡ್ಕೊಂಡು ಹೋಯ್ತೀವಿ ಅಂದ್ಮೇಲೆ ಓಲಿ ಸುಮ್ಕಿರಿ, ಚೆನ್ನಾಗಿರ್ಲಂತೆ. ಗಂಡು ಇರ್ತೀವಿ, ಚೆನ್ನಾಗಿರ್ಲಿ ಸುಮ್ಕಿರಿ. ಗೋವಿಂದನ್ ಗೊತ್ತಂತ?
ಎಂತ ಗೋವಿಂದನ್ ಗೊತ್ತು? ಗೋವಿಂದನ್ ಗೊತ್ತಾರ ಬಿಟ್ಟನ? ಗೊತ್ತಾರ ಬಿಟ್ಟನದ್ಕೆ ಅವ್ರನ್ನ ಯಾಕೆ ಕರ್ಕೊಂಬಂದು ಇರ್ಸ್ಕೊಂಡಿದ್ದೀರಿ ಅಂದ್ಬಿಟ್ಟು ಅವ್ರು ಕೂಡ್ಲು ಮಾತು ಬಿಡ್ತಾನೆ ಗೊತ್ತಾ? ಅಲ್ಲ, ಇವ್ರಿಗೆ ನೋವೇನ್ಗೂ ನೋವೇನ್ ಕಂಡಕ್ಕೂ ಏನು ಬುದ್ಧಿ ಬೇಡವಾ? ಒಳ್ಳೆತನ ಇರಬೇಕು. ಅತಿ ಆದ್ರೆ ಅಮೃತದ ವಿಷ. ಇವ್ರಿಗೆ ಯಾಕೆ ಬೇಕು ಇವೆಲ್ಲವ? ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರ್ದಾನೆ ಬಿಟ್ಟು ಇವೆಲ್ಲ ಯಾಕತ್ಕೆ ಅವ್ರಿಗೆ? ಅವಳು ಕರ್ಕ ಬಂದು ಇರ್ಸ್ಕೊಂಡಿರೋದು ನನಗಂತೂ ಬಿಲ್ಕುಲ್ ಇಷ್ಟನೇ ಇಲ್ಲ ನನಗೆ. ಓದೆ ಒಂದು 2 ದಿವಸ ಇರೋದ ಅಂತ ಅವಳು ಇದ್ಲಲ್ಲ, ಬಂದ್ಬಿಟ್ಟೆ ನಾನು.
ಮಾತಾಡ್ಸುದ್ಲ?
ಓ, ಮಾತಾಡ್ಸೋದು ತಾತ ಚೆನ್ನಾಗಿದ್ದೀರಾ ಅಂತ ನಾನು ಏನು ಮಾತಾಡ್ನಿಲ್ಲ. ಮುಖನ ಹೋಗೋ ಭಾಳ ಚೆನ್ನಾಗಿವ್ನಿ ಅಂತ ಅಂದೆ. ಇನ್ನೇನ ನಾನೇ ಹಂಗನ್ಬಿಟ್ಟು ಜಾಸ್ತಿ ಹೊತ್ತು ನಿನ್ಸಕ್ಕೆ ಬಿಡ್ನಿಲ್ಲ. ನಿನ್ನ ತಂಗಿ ಅವಳಲ್ಲ, ಹೋಗಿ ಒಳಗೆ ಒಳಗೆ ಹೋಗಿ ಒಳಗೆ ಏನಾರು ಮಾತಾಡ್ಬಿಟ್ಟಾನೆ ಅಂದ್ಬಿಟ್ಟು ಒಳಗೆ ಕಳಿಸ್ಬಿಟ್ಲು. ಏನಾರು ಮಾಡ್ಕೊಳ್ಳಿ ಬಿಡೋದಕ್ಕೆ. ಇದು ಹೇಳೋರು ಕೇಳೋರು ಇಲ್ದೋದ್ಮೇಲೆ ಇಷ್ಟೇ ಕತೆ ಆಗೋದು. ಅಲ್ಲ, ಅವಳು ನೀನು ನೋಡು, ಅವಳಿಗೆ ಎಷ್ಟು ಸದ್ರ ಅದೇ ಅಂತ ಹೋಗಿ ಅವ್ನ ಕೂಡ ಫೋಟೋ ಹೊಡ್ಸ್ಕೊಂಡು ಊರೆಲ್ಲ ಗೊತ್ತಾಗುವೆ ನನ್ನ ಸೇರ್ಸ್ಕೊತಾರೆ ಅನ್ಕೊ ಬಂದವಳೆ ಅಂದರೆ ನಮ್ನ ಎಷ್ಟು ಸದ್ರವಾಗಿ ನೋಡ್ಕೊಂಡಿದ್ದಾಳೆ ನೋಡೋಳು. ಎಷ್ಟು ಮಟ್ಟ ಸದ್ರ ತಿಳ್ಕೊಂಡಿರ್ಬೇಕು ಅಂತ.
ಸದ್ರ ತಿಳ್ಕೊಳ್ಳಿ ಸುಮ್ಕಿರಿ, ಅವಳಿಗೆ ಒಳ್ಳೇದು ಕತೆ.
ಆಯಿತು, ಸುಮ್ಮನಿರಿ ಅತ್ತಾಗಿ. ಇನ್ನೇನು ಮಾಡೋಕ್ಕದದು, ಇನ್ನೇನು ಮಾಡೋಕ್ಕದದು? ಅದೇನೋ ಅಂತಿದ್ರಂತೆ, ಹಂಗೆ ಆಯ್ತು ಕತೆ ಬಿಡಿ. ಯಾಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ನೀವು, ಸುಮ್ಮನಿರಿ. ನೋಡಮ್ಮ ನೋಡಮ್ಮ ಏನಾದದು ಎಂತು ಅಂತ. ಸುಮ್ಕಿರ್ರೀಗ, ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಇನ್ನೇನು ಮಾಡೋಕ್ಕದದು? ಇನ್ಮೇಲೆ ನ್ಯಾಯವಾಗಿದ್ದಳೋ ಹೆಂಗೋ ಯಾರು ಗೊತ್ತು, ನಾಳೆಗೆ ಬರೋದು ಇವತ್ತು ಹೇಳಕ್ಕದದ್ರ. ಸುಮ್ಮನಿರಿ ಅತ್ತಾಗೆ, ಹೆಂಗೋ ಒಳ್ಳೇದಾಗಿ ಇಟ್ಕೊಂಡು ಹೋಲಂತೆ, ಯಾಕೆ ತಲೆಗೆಡ್ಸ್ಕೊಂಡಿರಿ? ಏನಾರು ಹೆಂಗಾರ ಮಾಡಿ ಅವ್ರು ಸಂಸಾರ ಸರಿ ಮಾಡಿದ್ರೆ ಗಂಡು ಬರ್ತು ಹೆಂಗೋ ಜೀವನ ಮಾಡ್ಕೊಂಡಿರ್ತಾರೆ. ಅವು ಇದು ನೋಡ್ರಿ ಹೊಟ್ಟೆ ಇರ್ತದೆ. ಒಂದು ಅಚ್ಚುಕಟ್ಟಾಗಿ ಮಾತಾಡ್ಸರಿಲ್ಲ, ಕತೆ ಆಡ್ಸರಿಲ್ಲ, ಸಣ್ಣ ಮುಟ್ಟು ಸಾಕಾಗ್ಬೇಕು. ಕೆಲಸ ಮಾಡ್ಕೊಂಡು ಮನೆಗೆ ಬಂದಾಗ ಎಂಟು ನೋಡಿ ಮನೇಲಿ ಇರ್ತಾನೆ, ಅವ್ನಿಗೊಂಚೂರು ನೆಮ್ಮದಿ ಸಿಕ್ಕೋದು. ನಗಿತಾ ಒಂಚೂರು ಅಡುಗೆ ಮಾಡಿಕೊಂಡು ನೆಮ್ಮದಿಯಾಗಿದ್ಬಿಟ್ರೆ ಎಷ್ಟು ಚೆನ್ನಾಗಿದೆ ಅದು. ಅವನಿಗೂ ಆಸೆ ಆಕಾಂಕ್ಷೆಗಳು ಇರಕ್ಕಿಲ್ವಾ? ಅಲೆ ಮುಗ್ದೋಗಿದ್ದದೆ ಅಲ್ಲವ. ಸುಮ್ಮನಿರಿ ನೋಡದ, ಇನ್ಮೇಲೆ ಅರೇ ಬದಲಾವಣೆ ಮಾಡ್ಕೊಂಡು ಚೆನ್ನಾಗಿದ್ದಾಳೆ ಹೆಂಗೆ ಅಂದ್ಬಿಟ್ಟು.
ತಿರ್ಗಾ ಹೇಳ್ತಿರಲ್ಲದಕ್ಕೆ ನಾಯಿ ಬಾಲಕ್ಕೆ ದಬ್ಬೆ ಕೊಟ್ಟರು ನಿಂತ್ಕೊಂಡದಕ್ಕೆ ಅದೇ ಥರ ಇದು. ಇದೆಲ್ಲವ ನಾಯಿ ಬಾಲಕ್ಕೆ ದಬ್ಬೆ ಕಟ್ಟೋ ಕೆಲಸ ಅಷ್ಟೇ. ಅವಳೆ ಅಂತವಳು, ಅವಳ ಬುದ್ಧಿ ಎಲ್ಲ ನಾನು ನೋಡಿಲ್ವಾ? ಏನು ಕಮ್ಮಿ ಮಾಡಿದ್ದ ನಾವು? ಏನದಕ್ಕೆ ಕಮ್ಮಿ ಮಾಡಿದ್ದೋ? ಇಲ್ಲಿಂದ ಹೋದ್ಲು, ಹೋದ್ರೊಳಗೆ ಗಂಡ ಬಿಡ್ತು ಚೆನ್ನಾಗಿರ್ಲಿ ಅನ್ಕೊಂಡು ನಾನೇನು ಅವ್ರಿಬ್ರು ಚೆನ್ನಾಗಿರ್ಬಾರ್ದು ಅಂತ ಆಸೆ ಪಡ್ತೀನಿ. ಅದಕ್ಕೆ ಹೇಳ್ತಿರಲ್ಲ ನೀವು ಮನೆ ಕಟ್ಕೊಂಡು ನೀವು ಕಲ್ತ್ಕೊಂಡು ನಿಂತಿದ್ದಾಗ ಹಳೆ ಮನೆ ಬೀಗ್ಲೆಸ್ ತಗೊಂಡೋಗಿ ನಿಮ್ಮ ತಂಗಿ ನಿರ್ಸ್ಟೂರ ಮಾಡ್ಕೊಂಡು ತಗೊಂಡೋಗಿ ಕೊಟ್ಟೆ ನಾನು. ಯಾಕೆ ಕೊಟ್ಟೆ ನಾನು? ಚೆನ್ನಾಗಿರ್ಲಿ, ಬಾಳ್ಲಿ, ಬದುಕಲಿ ಅಂತ ತಾನೇ. ಇಲ್ಲಾಂದ್ರೆ ಯಾಕೆ ಹಳೆ ಮನೆ ಕೊಟ್ಬಿಟ್ಟು ನಿಮ್ಮ ತಂಗಿ ಕೈಲಿ ಮುಸ್ಕೊಟ್ಕೊಂಡು ತಿಂಗ್ಳುಗಟ್ಟಲೆ ಹೋಗ್ಬೇಕಾಗಿತ್ತು ನಾನು? ಯಾಕೆ ಹೋಗ್ಬೇಕಾಗಿತ್ತು ಅದಕ್ಕೆ? ಅವತ್ತು ನೋಡು, ನಮ್ಮ ಅಯ್ಯ ಇಷ್ಟೆಲ್ಲ ಮಾಡ್ತು ನಮಗೋಸ್ಕರ, ಅದು ಉಳಿಸ್ಕೋಬೇಕು ಅನ್ನೋದು ಒಂದು ಚೂರಾರು ಜ್ಞಾನ ಇದ್ದದ? ಜ್ಞಾನ ಇಲ್ದಾನೆ ರಾಗ್ಲೆ ರಾಮಾಯಣ ಮಾಡ್ಕೊಂಡ್ರು. ಏನು ಮಾನ ಮರೋದಿದ್ದದಾಕು.
ಸಿಕ್ಕಿಲ್ಲ ಇಲ್ಲಿ ಯಾರಿಗೂ ಮಾದೇವ ರಶ್ಮಿ ಗಿಸ್ಮಿ ಯಾರಿಗೂ ಗೊತ್ತಿಲ್ಲ ವಿಷಯ. ನನಗೂ ಗೊತ್ತಿತ್ತಿಲ್ಲ, ಈಗ ಹೇಳಿದ್ಮೇಲೆ ಗೊತ್ತಾಗಿದ್ದು ನೀವು. ಇನ್ನು ಯಾರು ಕೊಟ್ಟು ಹೇಳಕ್ಕೆ ಹೋಗ್ಬೇಡಿ ನೀವು, ಹೇಳಕ್ಕೆ ಹೋಗ್ಬೇಡಿ. ಅದು ಯಾಕೆ ಬೇಕು? ಸುಮ್ಮನಿರಿ, ಅದು ಎಷ್ಟು ದಿವ್ಸಕ್ಕೆ ಗೊತ್ತಾದದು ಗೊತ್ತಾಗಲಿ. ಆ ಭಗವಂತ ಯಾವಾಗಲೂ ಗುರ್ತು ಕೊಟ್ಟನೋ ಕೊಟ್ಕೊಂಡು ಇಬ್ಬರು ಮಖಾಮುಖಿ ಆಗಲಿ, ಸರಿಯಾ? ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ನೀವು, ಸುಮ್ಮನಿರಿ, ಎಲ್ಲ ಸರಿ ಆಯ್ತದೆ.
ಏನು ಸರಿ ಆದದ್ದು ಏನೋ ಕಾಣೆ ಕಣತ್ಕಮ್ಮ. ಈ ದುರ್ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡಿವು, ಕಲಿಬಾರ್ದೆ ಕಲ್ತ್ಕೊಂಡು ಮಾಡಬಾರ್ದೆ ಮಾಡ್ಕೊಂಡು ನನಗಂತೂ ಓಸಿ ಕೋಪತ್ತಿಲ್ಲ. ನನಗೆ ಭಾಳ ಬೇಜಾರಾಗೋಯ್ತು ನಿಮ್ಮ ತಂಗಿ ಬಗ್ಗೆ. ಇವಳು ಅಲ್ಲ, ಇವಳು ಯಾವ ವಿಷಯಗೂ ಹಿಂಗೆ ಸೋಲ್ದ ಹೋದಳು, ಈ ಸತಿ ಯಾಕೆ ಹಿಂಗೆ ಸೋತ್ಕೊಂಡು ಕೂತಿದ್ದಾಳು ಅಂತ ಚಂದಾಗಿ ಉಗ್ದು ಉಪ್ಪು ಹಾಕ್ಬಿಟ್ಟು ಹೋಗೋ ಮುಂಡೆ ಮನೆ ಆಚೆಗೆ ಅನ್ಕೊಂಡು ಹೆಲ್ದಿ ಬಿಸಾಕ್ತಾನೆ ಬಿಟ್ಟು ಅವಳನ್ನ ಬರೀ ಇಸ್ಕೊಂಡು ಕೂತಾರೆ ಮನೆ ಒಳಗೆ. ಮನೆ ಒಳಗೆ ಇನ್ನೊಸಿ ಮಾನ ಮರೋದಿ ಕಳೀಲಿ ಅಂತ ಏನೋ, ಯಾಕೆ ಮಾನ ಮರೋದಿ ಕಳೀದಂಗಿದ್ದಾಳು, ಇನ್ನೊಸಿ ಮಾನ ಮರೋದಿ ಕಳೀಲಿ ಅವಳಿಂದ ತಲೆ ತಗ್ಸದ ಅಂದ್ಬಿಟ್ಟು ಊರಲ್ಲೆಲ್ಲ ಓಸಿ ಮಾತಾಡ್ಕೊಂಡಿರೋದಕ್ಕೆ ಒಂದಲ್ಲ 10 ಸತಿ ಅವಳಿಗೆ ಅವಕಾಶ ಕೊಟ್ಟಾಗದಲ್ಲ. ಇನ್ನು ಒಂದೇ ಒಂದು ಸತಿ ಅವಕಾಶ ಕೊಟ್ಟಿದ್ದಾರೆ, 10 ಸತಿ ಅವಕಾಶ ಕೊಟ್ಟಿರೋದು. ಅದರಲ್ಲೂ ಇವಳು ಸೋಲ್ನಿಲ್ಲ ಇವಳು ಅಂದರೆ ಯಾವ ಥರ ಹೇಳಿ ಮತ್ತೆ? ನನಗೆ ಇಷ್ಟು ಸತಿ ಅವಕಾಶ ಕೊಟ್ಟರೆ ನಾನು ಇನ್ಮೇಲೆ ಚೆನ್ನಾಗಿರ್ಬೇಕು ಅನ್ನೋದು ಅವಳು ಮನ್ಸಲ್ಲಿ ಬರ್ನಿವಲ್ಲ. ಈಗ ಬಂದದ ಅವಳಿಗೆ, ಈಗ ಬಂದದಕ್ಕೆ ಅದೇನೋ ಒಂದಂಗಾಯ್ತು. ಏಯ್ ಮಾಡಿ ಬಂಗವ ಅವಳ ಕೈಲಿ ಅವಳಿಗೆ ನಾಯಿ ಕಾಲಲ್ಲಿ ಮುಳ್ಳು ತೆಗ್ದಂಗೆ ಅವಳಿಗೆ ಎಷ್ಟು ಮಾಡಿದ್ರು ಅಷ್ಟೇ. ನಾನು ಕಂಡಂಗೆ ಕಂಡದಂಗೆಲ್ಲ ದುಡ್ಡು ಕೊಡೋದು, ಪಿಂಚಣಿ ದುಡ್ಡು ಬಂದಿತ್ತರ ಅದರಲ್ಲೂ ನಾನು ತಗವ ತಗೋ ನಿನ್ಗೆ ಯಾಕೆ ಕೊಟ್ಟರು ಆಗೆಲ್ಲವ ಗೋವಿಂದ ಕೆಲ್ಸಕ್ಕೆ ಹೋಗ್ತೀವಲ್ಲ ಆಗೆಲ್ಲ ಕೊಡೋನು ಕನಕ್ಕೆ ನಾನು 100 200 ಏನಾರು ತಕವ ತಕೋ ಅಂದ್ಬಿಟ್ಟು ಕೊಡೋನು. ನಾನು ಅಷ್ಟು ಆಸೆಯಿಂದ ಅಯ್ಯೋ ಬಿಡು ಪಾಪ ತಗೆ ಹೆಂಗೋ ಚೆನ್ನಾಗಿರಲಿ, ಎರಡು ಮಕ್ಳ ಮೇಲೆ ಮದುವೆ ಆಗಿ ಬಂದವಳೆ ಅಂದ್ಕೊಂಡು ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾವು ಅಷ್ಟು ಆಸೆ ಮಾಡಿದ್ರು ಇವರು ಇವಕ್ಕೆ ಮುನ್ಸತ್ವ ಬರ್ನಿವಲಕ್ಕೆ.
ಈಗ ನಾನು ಮಾತಾಡ್ತೀನಿ ಕೇಳಿ, ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಈಗ ಗೋವಿಂದನಿಗೂ ವಿಷಯ ಗೊತ್ತಿರುವಂತೆ, ಗೊತ್ತಾಗಕ್ಕಂಟ ಯಾರು ಹೇಳೋದು ಬೇಡ, ಅದಾಗ ಅದೇ ಗೊತ್ತಾಗಲಿ, ಸರಿಯಾ? ನೀವು ಸುಮ್ಮನೆ ಕಾಂದವ್ತರ ಗಿರಿ. ಈಗ ಅವ್ರ ಕೂಟ ಇವ್ರ ಕೂಟ ಏನು ಮಾತಾಡಕ್ಕೆ ಹೋಗ್ಬೇಡಿ ಆ ಸುದ್ದಿಯ, ಅದು ಯಾಕೆ ಬೇಕು? ಆಮೇಲೆ ಸುಮ್ಮನೆ ಮಾದೇವನ್ಗಳು ಕಂಡ್ರೆ ಹಿಂಗೆ ಮಾಡ್ಬಿಟ್ಟು ಹೋದ್ಲಲ್ಲ ಅನ್ಕೊಂಡು ಅವೆಲ್ಲ ಸೇಮ್ ಅವ್ರಿಗೆಲ್ಲ ಕಿವಿ ಮೇಲೆ ಬಿದ್ದಾಗ ಅದೇ ಒಂದು ಇದಾಯ್ತದೆ. ಸುಮ್ಕಿರಿ ನೋಡದ ಮೊದಲು ಗೋವಿಂದ ಒಪ್ಸಕ್ಕಾಯ್ತದೆ. ಅವ್ನು ಸರತ್ ಗಿರತ್ ಮಾತಾಡಿದ್ರಂತ ಹಂಗಾರೆ ಮಾತಾಡಿರ್ತಾರೆ ಅಲ್ವಾ?
ಹ್ಞೂ ಸರತು ಅದೇನೋ ಮಾತಾಡೋದಂತಪ್ಪ ಮವ, ಹಿಂಗೆ ಅತ್ತೆ ಕರ್ಕೊಬನ್ನಿ ಮವ ಅಂತ. ಯಾವುದೇ ಕಾರಣಕ್ಕೂ ನಾನು ಸತ್ರುವೆ ಅವಳನ್ನಂತೂ ಕರ್ಕೊಬರಕಿಲ್ಲ, ನಾನು ನನ್ನ ಮನೆ ಒಳಗೆ ಕಾಲು ಹಾಕ್ಸಕ್ಕಿಲ್ಲ ಅಂತ ಅಂದಿದ್ಕೆ ಅಲ್ಲಿರೋದು. ಇವರು ಆಗಲೇ ಒಂದು ಮಾಡೋಕ್ಕೆಲ್ಲ ಭಾಳ ಪಿಳನ್ ಮಾಡವ್ರೆ. ಅದು ಇವನು ಒಪ್ಪಿಲ್ಲ ಗೋವಿಂದ. ಅವಳ ಹೆಸ್ರು ಎತ್ತಿದ ತಕ್ಷಣ ಯಾವಾಗ ಇವನು ಕುಂದಾಡಕ್ಕಾದ, ಓ ಇದು ಯಾಕೋ ಸರ್ಬತ್ತಿಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಾರೆ ಇವರು. ಇಲ್ಲ ಅಂದಿದ್ರೆ ಆಗಲೇ ಇದು ಮಾಡೋರು, ಪ್ರಯತ್ನ ಪಟ್ಟವ್ರೆ ಇವರು. ಸುಮ್ಮನೆ ಸುಮ್ಮನೆ ಕೂತಿಲ್ಲ, ಪ್ರಯತ್ನ ಅಂತೂ ಪಟ್ಟವ್ರೆ.
ಸರಿ ಬಿಡಿ, ಎಲ್ಲ ಒಳ್ಳೇದೇ ಆಯ್ತಲ್ಲ, ನೀ ಏನು ತಲೆಗೆಡ್ಸ್ಕೊಬೇಡ್ದು. ಆಯ್ತು ನೋಡದ, ಯಾಕೂ ಇದು ಮಾಡ್ಕೊಬೇಡಿ ನೀವು, ಬೇಜಾರು ಮಾಡ್ಕೊಬೇಡಿ, ಸುಮ್ಮನಿರಿ. ಯಾವಾಗ ಬಂದಾಳಂತೆ ನಿಂಗೆ?
ನಾಳೆಗೆ ಬರ್ತೀನಿ ಅಂದ್ಲಪ್ಪ, ನಾಳೆಗೆ ಬರ್ತೀನಿ ಅಂದ್ಲು. ಇನ್ನೇನು ಮಾಡಾನೆ, ಒತ್ಕೊಬರಾಗಿದ್ದದ ಆಕೆ ಅಂದಿದ್ದು ಸುದ್ದಿ ಅನ್ಕೊಂಡು ಹೂವು ನೋಡತ್ಕಮ್ಮ ಬತ್ತಿರಾಗ ಬೆಣ್ಣು ಶಿವಶಂಕರನೇನು ಹೂ ಕೊಡ್ತಾ ಜಗ್ಲಿ ಮೇಲೆ ಕೂತಿತ್ತು. ಏನವ ಮಲ್ಲಿಗೆ ಹೂ ಕೊಡ್ತಾ ಇದೀಯಾ ಅಂತ ಅಂದೆ. ಅವ್ರಿಗೆ ಹಿಡ್ದು ಹೂವೇ ಅಲ್ವಾ, ಅಲ್ಲೇ ಮುಂದ್ಗಡ್ಲೆ ಬೇಲಿ ಮೇಲೆ ಒಪ್ಸಾರಲ್ಲ ಮಲ್ಗೆ ಅಂತ, ಅದ್ರ ಹೂ ಕುಯ್ಕೊಂಡು ಕೊಡ್ತಾ ಕುಂತಿತ್ತಲ್ಲ, ಏನವ ಜೋರ ಹೂವು ಅಂದೆ. ಉಂಕಂದು ಬಯ್ಯ ಉಂಕಂದು ಬಯ್ಯ ಅನ್ಕೊಂಡು ಕರೀತು. ಜಗ್ಲಿ ಮೇಲೆ ಕುತ್ಕೊಂಡಲ್ಲ, ಒಂದು ದೊಡ್ಡ ಕಾಪಿನೂ ಕಾಯಿಸ್ಕೊಡ್ತು. ಕುಡಿದ ಮೇಲೆ ಬತ್ತೆ ಅಣ್ಣ, ಆಗ ತಕಯ್ಯ ನಿಂಗೆ ಅವನು ಕೊಡು ಅಂದ್ಬಿಟ್ಟು ಕೊಡ್ತು. ಹಿಡ್ಕೊಂಡು ಬಂದೆ ಕಣದಕ್ಕೆ, ಇದೇ ಜಾಗ ನಾನು ಕೂತಿರೋದು, ಇದೇ ಜಾಗಕ್ಕೆ ಬಂದೆ. ಅಷ್ಟಕ್ಕೆ ಅವಳು ನೀವು ಕೂತಿರೋ ಜಾಗದಲ್ಲಿ ಕೂತಿದ್ಲು. ಓ ಮಾವು ಹೂ ತಂದು ಅಂದ್ಬಿಟ್ಟು ಕೈಯಿಂದನೇ ಇಸ್ಕತ್ತಲ್ಲ, ಇನ್ನೇನು ಕೈಯಿಂದ ಕಿತ್ಕೊಳ್ಳೋದಕ್ಕಮ್ಮ. ಅಷ್ಟಕ್ಕೆ ಅವಳು ಮುಂದೆ ಕಟ್ಕೊಂಡಲ್ಲ ಹೋಗಿ ಕುಂತವಳಲ್ಲ, ಸರಿ ಅವಳು ಬುದ್ಧಿ ಕಲ್ತಿರೋದು.
ಅಯ್ಯೋ ಅದೊಂದು ದೊಡ್ಡ ಸುದ್ದಿ ನಿಮ್ಗೆ ಜಗಳಾಡಕ್ಕೆ, ಗಂಡಂಗೂ ಹೆಡ್ತಿಗೂ. ಸುಮ್ ಕುತ್ಕೊಳ್ಳಿ, ನಿಮಗೂ ಬುದ್ಧಿಲ್ಲ ಅವಳಿಗೂ ಬುದ್ಧಿಲ್ಲ ಕತೆ. ಸಣ್ಣ ಪುಟ್ಟದೇನೋ ದೊಡ್ಡದು ಮಾಡ್ಕೊಂಡು ಸಂಸಾರ ಮಾಡ್ಕೊಳ್ಳೋದ್ರಲ್ಲಿ ಏನು ಉಪಯೋಗ ಆಯ್ತದು? ಮಾಡಿ ಬಂಗವದೇನು ಹೋಗಿ ನೋಡೋಗೆದೇನು ಲಾಕ್ ನಿಮಿಷ ಯಾರು ಕೊಟ್ಟು ಹೇಳ್ಬೇಡಿ.
ಯಾರು ಕೂಟಿ ಯಾಕೆ ಹೇಳಕ್ಕೆ ಹೋಗಾನೆ, ಹೋಗಿ ಯಾರು ಕೂಟಿ ಹೇಳಕ್ಕೂ ಇಲ್ಲ ಕತೆ.
ಹೋಗ್ಬಿಟ್ಟು ಬರ್ತೀನಿ ತಡೀರಿ ಮತ್ತೆ ಮೈಸೂರಿಗೆ.
ಹೋಗ್ಬಿಟ್ಟು ಅದಕ್ಕೆ ಇವ್ಳು ಕರ್ಕ ಬಂದ್ಬಿಡಿ, ಇನ್ನು ಅಲ್ಲೇ ಉಳ್ಕೊಬಿಟ್ಟಳು ಇವಳು ನಾಟಕ ಆಡ್ಕೊಂಡು ನಾಟಕ ಆಡ್ಕೊಂಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.